ನಮಸ್ಕಾರ ವೀಕ್ಷಕರೇ, Uttar Karnataka ದ ಅಡುಗೆ ಮನೆಗೆ ನಿಮಗೆಲ್ಲ ಸ್ವಾಗತ.
ನೋಡ್ರಿ ವೀಕ್ಷಕರೇ, ನಾವು ಇವತ್ತ Domino's ಮತ್ತು Pizza Hut pizza comparison ಮಾಡೋರಿದ್ದೇವಿ.
ಹ್ಞೂ
ಅದೇನಂತಂದ್ರ Domino's ಪಿಜ್ಜಾನು ತರ್ಸೋನು ಮಮ್ಮಿ, ಮತ್ತು Pizza Hut ತರ್ಸೋನು.
ಹ್ಞೂ ಹಾಂ
ಎರಡು ಆನ್ಲೈನಾಗ ತರ್ಸೋನು. ಅವ್ರ ಎರಡು ಆ್ಯಪ್ನಾಗ ಹೋಗೋನು.
ಹ್ಞೂ
ಅವ್ರ ಎರಡು ಆ್ಯಪ್ನಾಗ ಎಲ್ಲಕ್ಕಿಂತ ಚೀಪೆಸ್ಟ್ Pizza ಯಾವ್ದೈತ್ಲ ಆ Pizza ತರ್ಸೋನು.
ಹ್ಞೂ
ನೋಡ್ರಿ ವೀಕ್ಷಕರೇ, ಆ Pizza ತರ್ಸೋನು. ಮತ್ತು ಆ Pizza ನಾವು ಈಗ Domino's ಫಸ್ಟ್ ತರಿಸ್ತೇವೆ.
ಹ್ಞೂ
ಅವ್ರ ಡೆಲಿವರಿ ಬಾಯ್ ಎಷ್ಟು ನಿಮಿಷನ್ಯಾಗ ನಮಗೆ ಡೆಲಿವರಿ ಮಾಡ್ತಾರಂತ ನೋಡೋನು, ಮತ್ತು Pizza Hut Pizza ಬಾಯು ಎಷ್ಟು ಟೈಮಿಗೆ ನಮಗೆ ಡೆಲಿವರಿ ಮಾಡ್ತಾರಂತ ನೋಡೋನು, ಮತ್ತು ಸೈಜ್ ಕಂಪ್ಯಾರಿಸನ್ ಮಾಡೋನು.
ಮಾಡೋಣ. ಹಾಂ,
ಈಗ ಚೀಪೆಸ್ಟ್ ತರ್ಸಿರ್ತೇವೆ ಅಂದ್ರೆ ಒಂದೊಂದು ಕಡೆ ಸಣ್ಣದು ಇರ್ಬೋದು, ಒಂದೊಂದು ಕಡೆ ದೊಡ್ಡದು ಇರ್ಬೋದಲ್ಲ.
ಹೌದಾ?
ಅನಾನ ಸೈಜು ನೋಡೋನು, ಮತ್ತು ಟೇಸ್ಟ್ ನೋಡೋನು, ಮತ್ತು ಪ್ಯಾಕೇಜಿಂಗ್ ಹೆಂಗೈತಿ, ಪ್ಯಾಕೇಜಿಂಗ್ ಎತ್ರಾಗ ಬಂದೈತಿ, ಯಾರು ಚಲೋ ಐತಿ ಪ್ಯಾಕೇಜಿಂಗ್ ಕ್ವಾಲಿಟಿ, ಅದು ಕಂಪ್ಯಾರಿಸನ್ ಮಾಡೋನು.
ಹಾಂ. ಹ್ಞೂ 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 ಆಯ್ತು, ನಡಿಲ್ಲ ಮಾಡಿ.
ಮಾಡೋನು ಮಮ್ಮಿ? ಫಸ್ಟ್ Domino's ಮಾಡ್ತಿ. ನಮ್ಮ ಮಮ್ಮಿ Domino's ಮಾಡ್ತಾಳ್ರಿ, ನಾ Pizza Hut ಮಾಡ್ತೇನೆ ರೀ.
ಹಾಂ, ನಡಿ.
ನಡ್ರಿ ವೀಕ್ಷಕರೇ, ಈಗ Domino's pizza order ಮಾಡೋನು.
Pizza Hut. ಹ್ಞೂ
ವೀಕ್ಷಕರೇ, ಈಗ ನಾವು Domino's ಆ್ಯಪ್ ಓಪನ್ ಮಾಡೇವಿ. ಈ ಥರ Pizza ಆರ್ಡರ್ ಮಾಡೋನು. ಈಗ ಅವ್ರ ಮೆನ್ಯೂ ಓಪನ್ ಮಾಡೇನೇನ.
ಹ್ಞೂ
ಈ ಥರ ಮಮ್ಮಿ ನೋಡೋಣ, ಚೀಪೆಸ್ಟ್ Pizza ಯಾವ್ದೈತಂತ. ಲೋ ಟು ಹೈ ಫಿಲ್ಟರ್ ಹಚ್ಬಿಡೋನು. ನೋಡ್ರಿ ವೀಕ್ಷಕರೇ, ಇಲ್ಲಿ 50 ರುಪೀಸ್ ಅದ ಕ್ಲಾಸಿಕ್ Pizza ಅಂತ ತೋರ್ಸಾತೈತೆ. ಖರೆ ಆ Pizza ಈಗ ನಾವು ಹೋಮ್ ಡೆಲಿವರಿ ಮಾಡ್ಸೋರಿದ್ದೇವಲ್ಲ, ಅನಾನ ಅವ್ರ 50 ರೂಪಾಯಿ 60 ರೂಪಾಯಿ ಒಳಗೆ ಯಾವ್ದಾರ ಇದ್ರೆ ಅವ್ರು ಮಾಡಂಗಿಲ್ಲ.
ಹ್ಞೂ ಮಾಡ್ಸೋರ. ಹೌದು. ಹ್ಞೂ ಹ್ಞೂ
ಅನಾನ ನಾವು 50 ರೂಪಾಯ್ದು ಮಾಡೋದು ಬೇಡ, ನಾವು ಇದು 70 ರೂಪಾಯ್ದು ಮಾಡೋಣ, 69 ರೂಪಾಯ್ದು ಆನಿಯನ್ Pizza.
ಹಾಂ ಹಾಂ, Pizza.
ಇಲ್ಲಿ 97 ರೂಪಾಯಿ ಬಿತ್ತು ಎಲ್ಲ ಕೂಡಿ, ಟ್ಯಾಕ್ಸ್ ಅದು ಎಲ್ಲ.
ಹ್ಞೂ ಹ್ಞೂ ಆಯಿತಾ ಆರ್ಡರ?
ಗಪ್ಪ, ಹಾಂ, ಆರ್ಡರ್ ಕನ್ಫರ್ಮ್. ಹಾಂ, ಆತು. 30 ಮಿನಿಟ್ಸ್ನಾಗ ಬರ್ತೈತಿ. ಈಗ ಬರಾನ ನೋಡೋನು Pizza ಹೆಂಗಿರ್ತೈತೆ ಅಂತ.
ಹ್ಞೂ ಹಾಂ.
ವೀಕ್ಷಕರೇ, ಆರ್ಡರ್ ಆಗೈತಿ. ಟೈಮರು ಆನ್ ಮಾಡಿಬಿಡೋನು. ಈಗ ನೋಡೋನು ಎಷ್ಟು ಟೈಮ್ನಾಗ ಬರ್ತಾರಂತ ಅವ್ರ Domino's.
ಹ್ಞೂ
ವೀಕ್ಷಕರೇ ನೋಡ್ರಿ, ಇಲ್ಲಿ ಫೋನ್ ಬಂದೈತಿ Domino's ಕಡೆಯಿಂದ. ಹಲೋ,
Pizza ಆರ್ಡರ್ ಮಾಡ್ರಿ, ಅಡ್ರೆಸ್ ಎಲ್ಲಿ ಬರುತ್ತೆ ರೀ?
Thank you. ನೋಡ್ರಿ ವೀಕ್ಷಕರೇ, Domino's pizza ಬಂತ. 20 ನಿಮಿಷನಾಗ ಬಂತ ನೋಡ್ರಿ. 20 ಮಿನಿಟ್ಸ್ ತೊಗೊಂಡ್ರೆ ಟೈಮ್ ಬಂದೈತಿ.
ಹ್ಞೂ
ಈಗ ಏನು ಮಾಡೋಣ ಅಂದ್ರೆ ಇದಕ್ಕೆ ಓಪನ್ ಮಾಡೋದು ಬೇಡ. ಈಗ Pizza Hut ಆರ್ಡರ್ ಮಾಡೋನು, ಎರಡು ಕೂಡಿ ಒಮ್ಮೆನ ಓಪನ್ ಮಾಡೋಣ ಬಾಕ್ಸ್.
ಹ್ಞೂ ಅದು ಬರಾನ ಓಪನ್ ಮಾಡಕ್ಕೆ ಬರ್ತೈತೆ. ಹೌದು.
ವೀಕ್ಷಕರೇ ಬರ್ರಿ, ಈಗ Pizza Hut ಪಿಜ್ಜಾನು ಆರ್ಡರ್ ಮಾಡೋಣ. ವೀಕ್ಷಕರೇ, ನಾ ಈಗ Pizza Hut ಆ್ಯಪ್ ಓಪನ್ ಮಾಡೇನಿ.
ಹಾಂ,
ಈ ಥರ ನೋಡ್ರಿ, ನಾ ಇಲ್ಲಿ ಚೀಪೆಸ್ಟ್ Pizza ಅಂದ್ರೆ ಯಾವ್ದೇ ಚೀಪೆಸ್ಟ್ Pizza, ಪಿಜ್ಜಾನೇ ಹೋಗಿ ಯಾವ್ದೈತಿ ಚೀಪೆಸ್ಟ್? ಹಾಂ, ಇದೈತಿ ನೋಡ್ರಿ, 80 ರೂಪಾಯ್ದು ಐತಿ.
ಕ್ಯಾಪ್ಸಿಕಮ್.
ಕ್ಲಾಸಿಕ್ ಆನಿಯನ್ ಕ್ಯಾಪ್ಸಿಕಮ್ Pizza ಅಂತ ಐತ್ರಿ, 79 ರೂಪಾಯಿ ಐತಿ.
ಹಾಂ,
ಖರೆ ಇದ್ರಾಗ ಒಂದು ಏನೈತೆ ಅಂದ್ರೆ ರೀ,
ಟ್ವಿಸ್ಟ್.
Pizza Hut ನಾಗ ಹೋಮ್ ಡೆಲಿವರಿ ಆಪ್ಷನ್ ಇಲ್ರಿ, ಅಲ್ಲಿಗೆ ಹೋಗಿನ ತಗೋಬೇಕ್ರಿ. ಅದ್ ನಂಗೆ ಒಂದು ಡಿಸ್ಅಡ್ವಾಂಟೇಜ್ ಅನ್ಸಿತ್ತ. Domino's ಹೋಮ್ ಡೆಲಿವರಿ ಇತ್ತ, ನಾನು Domino's pizza ತರ್ಸಿದ್ದು.
ತರ್ಸಿದ್ವಿ.
ನಿಮಗೆ Pizza Hut classic onion capsicum pizza ತಿನ್ನೋದಿದ್ರೆ ನೀವು Pizza Hut ಗೆ ಹೋಗ್ಬೇಕಾ. ಈಗ ನಮಗರೆ ಹೋಗಕ್ ಆಗಂಗಿಲ್ಲ ಅಣ್ಣ. ನಾವು ಈಗ
ಯಾಕಂದ್ರೆ ಈಗ ಡಾಮಿನೋ Pizza ಬಂದ್ಬಿಟ್ಟೈತಿ.
ಬಂದ್ಬಿಟ್ಟೈತಿ Domino's. ಹಂಗೆ ನೋಡ್ರ ವಿನ್ ಆಗೈತಿ.
ಹಾಂ.
Domino's pizza ಈಗ ಟೇಸ್ಟ್ ಮಾಡಿ ನೋಡೋನು. Pizza ಹಟ್ಟದು ಐತಿ ಖರೆ, ಅದು 80 ರುಪೀಸ್ ಐತಿ. ಅವ್ರ ಹೋಮ್ ಡೆಲಿವರಿ ಮಾಡಂಗಿಲ್ಲ ಅಂತ, ಅಲ್ಲೇ ಹೋಗಿ ಕುಂತು ತಿನ್ಬೇಕಾ.
ಡೆಲಿವರಿ ಇಲ್ಲ ಅಂತ. ಹ್ಞೂ.
ವೀಕ್ಷಕರೇ, ನಿಮಗೆ Pizza Hut Pizza ತಿನ್ಬೇಕಂದ್ರ ನೀವು ಅವ್ರ ಸ್ಟೋರಿಗೆ ಹೋಗಿ ತಿನ್ಬೇಕಾ. ಮತ್ತು Domino's ಬಂದೈತಿ, ಈಗ ಟೇಸ್ಟ್ ಮಾಡೋಣ ಬರ್ರಿ Domino's ಹೆಂಗೈತಿ Pizza.
ಈಗ ಹ್ಞೂ.
ವೀಕ್ಷಕರೇ, ಈಗ ನಾವು Domino's pizza ಓಪನ್ ಮಾಡಿ ನೋಡೋನು. ನೋಡ್ರಿ, ಬಿಲ್ 97 ರುಪೀಸ್ ಐತಿ.
ಹಾಂ, ಮಾಡ್ಲಾ?
ಈಗ ಓಪನ್ ಮಾಡೋಣ ಮಮ್ಮಿ. ಮತ್ತು Pizza Hut ನಿಮಗೆ Pizza ಮನಿಗೆ ತಂದ ತಿನ್ಬೇಕಂದ್ರ ಅಲ್ಲಿ ತೊಗೊಂಡ ಮನಿಗೆ ತಂದು ತಿನ್ಬೋದ್ರಿ. ಖರೆ ಅಲ್ಲಿ ಹೋಗಿ ಮತ್ತು ಮನಿಗೆ ತಂದು ತಿನ್ನೋದ್ರನಾಗ ಏನು ಇದೆ ಇಲ್ಲಲ್ಲ ಒಮ್ಮೆ.
ಹಾಂ.
ಅಲ್ಲಿ ಹೋದ್ರ ಅಲ್ಲೇ ತಿಂದು ಬಂದ್ರನ ಚಲೋ ಅದ.
ಹ್ಞೂ.
ನೋಡ್ರಿ ವೀಕ್ಷಕರೇ, Domino's ದ ಹಿಂಗೈತಿ Pizza, 97 rupees.
97
Onion pizza ಅಂತ ಇತ್ರದ, ಕ್ಲಾಸಿಕ್ ಆನಿಯನ್ Pizza ಇದು ತರಿಸಿದ್ದು ನಾವ ಈಗ.
ಇದು 70 ಎಷ್ಟದಲ್ಲ ಇದು ರೇಟ್?
ಹಾಂ, ಖರೆ ಅದು ಟ್ಯಾಕ್ಸ್ ಅದು ಹತ್ತಿ 97 ರುಪೀಸಿಗೆ ಬರ್ತೈತೆ.
ಹ್ಞೂ. ಇದೇನು ಇದು ಹಾಕೊಳ್ಳೋನು ಚಿಲ್ಲಿ ಫ್ಲೇಕ್ಸ್.
ಹಾಕ್. ಈಗ ನೋಡೋಣ್ರಿ ವೀಕ್ಷಕರೇ, ಇದು ಟೇಸ್ಟ. ಈಗ Pizza ಹಟ್ಟದು ಟೇಸ್ಟ್ ನೋಡೋದಿತ್ತು ಖರೆ, ಅವ್ರದ್ದು ಹೋಮ್ ಡೆಲಿವರಿ ಆಪ್ಷನ್ ಇಲ್ಲ, ನಾನು ನೋಡೋಕ್ಕಾಗಲಿಲ್ಲ. ಖರೆ ನೆಕ್ಸ್ಟ್ ನಾವು Video ಮಾಡ್ತೇವೆ, ಯಾವಾಗ್ರಿ ನಮಗೆ ಟೈಮ್ ಸಿಕ್ಕಾಗ ನಾವು ಅವ್ರ ಸ್ಟೋರಿಗನ ಹೋಗಿ ಟೇಸ್ಟ್ ಮಾಡ್ತೇವೆ.
ಹ್ಞೂ. ಹೋಗಿ.
ಈಗ ನೋಡೋಣ್ರಿ, ತಗೋಲ್ಲ ನೀನು. ಮಸ್ತ್ ಐತಿ ನೋಡಿ Pizza ಟೇಸ್ಟ್. ಹಂಗೇನು ಚೀಪ್ ಐತೆ ಅಂತ ಹಂಗೇನಿಲ್ಲ, ನಂಗ್ರಿ ಚಲೋನ ಹತ್ತತೈತಿ Pizza ಟೇಸ್ಟ್.
ಹ್ಞೂ.
ಮತ್ತು ನೋಡ್ರಿ, ಪ್ಯಾಕೇಜಿಂಗು ಹಿಂಗೆ ಇದ್ರಾಗ ಬಂದಿತ್ತು. ಮತ್ತು ಚಲೋ ಐತ್ರಿ ಸರ್ವಿಸ್. 20 ಮಿನಿಟ್ಸ್ನಾಗ ಬಂದ್ರ ಚಲೋ ಅನ್ಸಿತ್ತ Domino's pizza.
ಹ್ಞೂ.
ವೀಕ್ಷಕರೇ ನೋಡ್ರಿ, ನಾವೀಗ Domino's pizza ಟೇಸ್ಟ್ ಮಾಡಿದ್ದು.
ಹ್ಞೂ.
ಅವ್ರದ 97 ರುಪೀಸ್ ಇತ್ತು, ಎಲ್ಲ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಇನ್ಕ್ಲೂಡ್ ಮಾಡಿ. ಮತ್ತು ಚಲೋ ಐತಿ ಸರ್ವಿಸ್, ಲಘು ಬಂದ್ರೆ.
ಹ್ಞೂ.
Pizza ಹಟ್ಟದು ನಾವು ಮಾಡಾರಿದ್ದು ಖರೆ ಅದ ಅವ್ರದ್ದು ಡಿಲೆವರಿ ಆಪ್ಷನ್ ಎಲ್ಲ ಐತೆ, ನಾನು ಮಾಡಲಿಲ್ಲ. ಮುಂದೆ ಯಾವಾರ ಫ್ಯೂಚರ್ನಾಗ ನಮಗೆ ಟೈಮ್ ಸಿಕ್ಕಿತ್ತ Video ಮಾಡೋದದು ಅಂದ್ರೆ ನಾವು ಅವ್ರ ಸ್ಟೋರ್ಗನ ಹೋಗಿ ನೋಡ್ತೇವೆ ಅವ್ರದ್ದು ಟೇಸ್ಟ್ ಹೆಂಗಾಗೈತಂತ.
ಹ್ಞೂ. ಹೌದಾ?
ಮತ್ತು ವೀಕ್ಷಕರೇ, ನಾವು ಪರ್ಸ್ನಲಿ ರೇ Domino's ದು Pizza ತಿಂದೇವಿ, Pizza ಹಟ್ಟದು Pizza ತಿಂದೇವಿ. ಎರಡು ಚಲೋನ ಕಂಪ್ನಿ ಇದಾವ, ಯಾಕಂದ್ರೆ ಅಷ್ಟು ವರ್ಷದಿಂದ ನಡ್ಯಾತಾವ ಅಂದ್ರೆ ಚಲೋನೇ ಇದಾವ.
ಚಲೋನೇ ಇದಾವೆ, ಹೌದಾ?
ಮತ್ತು ವೀಕ್ಷಕರೇ, ನಿಮಗೆ ಈ Video ಚಲೋ ಅನಿಸ್ರ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಅದೇ ಸ್ವಲ್ಪ ಮಾಡಿರಿ.
ಧನ್ಯವಾದಗಳು.
ಧನ್ಯವಾದಗಳು.